Hello friends, welcome back to my channel. ನೀವೇನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಕರ್ಣ ಸೀರಿಯಲ್ನಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಲೈಕ್ ಮಾಡದೆ ನೋಡ್ತಿದ್ದೀರಾ, ಹಾಗೆ ಈ ವಿಡಿಯೋನ ಲೈಕ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಅಜ್ಜಿ ಇಬ್ಬರು ಫ್ರೆಂಡ್ಸ್ ಇರ್ತಾರಲ್ಲ, ಇಬ್ಬರು ಕ್ಲೋಸ್ ಫ್ರೆಂಡ್ಸು, ಅವರಿಬ್ಬರು ಕೂಡ ಮಾತಾಡ್ಕೋತಾ ಇರ್ತಾರೆ. ಹಾಗೆ ಆ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಅಂದರೆ, ಯಾಕೆ ಭಯ ಹುಷಾರಿಲ್ವಾ, ಏನಾಯಿತು, ಆಗುವ ಆಗುವ ಇವತ್ತು ರಾತ್ರಿನೂ ನಾವು ಇಲ್ಲಿಂದ ಹೊರಟುಬಿಡೋಣ ಕಣೆ, ನನಗೆ ಯಾಕೋ ಇಲ್ಲಿರೋಕ್ಕೆ ಮನಸ್ಸೇ ಆಗ್ತಾಯಿಲ್ಲ, ತುಂಬ ಒಂಥರ ಕಸಿವಿಸಿ ಅನ್ನಿಸ್ತಿದೆ. ಅಮ್ಮ ಯಾಕಮ್ಮ ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ, ನಿಮಗೆ ಏನಾಗ್ತಾ ಇದೆ, ನೀವೇನಾದರೂ ಹೇಳಿದ್ರೆ ತಾನೇ ನನಗೂ ನಮಗೂ ಕೂಡ ಗೊತ್ತಾಗುತ್ತೆ, ಆದರೆ ನನ್ನನ್ನು ನಿನ್ನ ಮಗಳು ಅಂತ ಹೇಳಿ ತಿಳ್ಕೊಳ್ಳಿ, ಏನಾಗ್ತಿದೆ ಅಂತ ಹೇಳಿ ಅಂತ ಹೇಳಿಬಿಟ್ಟು ಈ ಕಡೆ ಹೇಳ್ತಾ ಇರ್ತಾರೆ. ಅಮ್ಮ ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ, ನೀನು ತುಂಬ ಒಳ್ಳೆಯವಳು, ಆದರೆ ಈ ರೀತಿ ಎಲ್ಲ ಆಗ್ತಿದೆ ನನಗೆ, ನನ್ನ ಮನಸ್ಸೇ ಸರಿ ಇಲ್ಲ, ನನ್ನ ಮನಸ್ಸಿನ ದುಃಖ ಎಲ್ಲ ಹೆಂಗೆ ನಿನಗೆ ಹೇಳಿ ನಾನು ನಿನ್ನ ನಿನಗೆ ಹೂ ಕೊಡಲ್ಲ, ನಾ ಇದೆಲ್ಲ ಅದೆಲ್ಲ ನನ್ನ ಮನಸ್ಸಲ್ಲೇ ಇದ್ಬಿಡಲಿ ಅಂತ ಹೇಳಿ ಹೇಳ್ತಾ ಇರ್ತಾರೆ ಅಜ್ಜಿ. ನೀನು ಇಲ್ಲಿಂದ ಹೋಗಬೇಕು ಅಲ್ವಾ, ಕರ್ಕೊಂಡು ಹೋಗ್ತೀನಿ, ಸಮಾಧಾನವಾಗಿ ಸಮಾಧಾನವಾಗಿ ಇರಿ ಆಯಿತಾ ಅಂತ ಹೇಳಿ ಈ ಕಡೆ ಪುರೋಹಿತರು ಫೋನ್ ಹಚ್ಚಿದ್ರು. ಹರಕೆ ದಾರ ಕಟ್ಟಿಸ್ಕೊಳ್ಳೋದಕ್ಕೆ ಗುಡಿಗೆ ಬೇಗ ಬೇಗ ಬರೋಕೆ ಹೇಳಿದ್ರು. ಅದು ಅಲ್ಲೇನೆ ಇವತ್ತು ಶಾನೆ ಒಳ್ಳೆ ದಿನ ಅಂತ ಅಂತ ಹೇಳಿಬಿಟ್ಟು ಯಾರಾದರೂ ಮದುವೆ ಮಾಡ್ಕೋಬೇಕು ಅಂತಂತಿದ್ರೆ ಅವ್ರ ಕೈಯಲ್ಲಿ ಹರಕೆ ದಾರ ಕಟ್ಟಿಸಿದ್ರೆ ಮೂರು ಮೂರು ಹುಣ್ಣಿಮೆ ಕಳೆಯೋಷ್ಟರಲ್ಲಿ ಅರಿಶಿಣ ದಾರನೇ ಅವರಿಗೆ ಹುಡ್ಕೊಂಡು ಬರುತ್ತೆ ಅಂತ ಹೇಳಿ ಅಂದರು. ಹೌದಾ, ಈ ರೀತಿ ಎಲ್ಲ ಹೇಳಿದ್ರ, ಹಾಗಾದರೆ ಕರ್ಣನ ಕೈಯಲ್ಲಿ ಹರಕೆ ದಾರನ ನಾನು ಕಟ್ಟಿಸ್ತೀನಿ, ಕಟ್ಟಿಸ್ಬೇಕು. ಇನ್ನು ಮುಂದೆ ಹುಣ್ಣಿಮೆ ಆಯಿತು, ಇನ್ನು ಮೂರು ಹುಣ್ಣಿಮೆಯಲ್ಲಿ ನನ್ನ ಮಗನಿಗೆ ಮೊಮ್ಮಗನಿಗೆ ಮದುವೆ ಆಗುತ್ತೆ, ನಾವು ನೋಡಿ ಅಲ್ಲಿ ಇನ್ನೇನು ದೇವರನ್ನ ಕೇಳ್ಕೊತಿದೀಯಲ್ಲ, ವರ ಆದಷ್ಟು ಗಟ್ಟಿಯಾಗಿರಬೇಕು ಅಂದರೆ ನಾನು ನಾವು ಮನೆಗೆ ಹೋಗುವಷ್ಟಕ್ಕೆ ಕರ್ಣ ಹುಡ್ಕೊಂಡು ಹುಡುಗಿನ ಮನೆ ಮುಂದೆ ಇರಬೇಕು, ಹುಡುಗಿ ಸಿಗಲಿ ಅಂತ ಹೇಳಿ ಬೇಡ್ಕೊಳ್ದೆ ಬೇಗ ಗಿಲ್ ಬೇಗ ಬೇಡ್ಕೊಳ್ಳೋ ಬೇಗ ಬೇಡ್ಕೋಬೇಕಾಗಿರೋದು ಹುಡುಗಿರಲ್ಲ, ಒಬ್ಳನ್ನು ನಮ್ಮ ಕರ್ಣ ಮನಸಾರೆ ಒಪ್ಕೊಳ್ಳೋ ಒಪ್ಕೊಳ್ಳೋಕ್ಕೆ ಆಗಲಿ ಅಂತ ಹೇಳಿ ಕೇ ಹೇಳ್ತಿದ್ರೆ ಕೇಳಿ ಅವ್ ಅವನು ಬೇರೆ ಏನು ಕೇಳೋ ಕೇಳೋ ಸ್ಥಿತಿಲೇ ಇಲ್ಲ. ವೀಡಿಯೋಸ್ ಕೊಟ್ಟಿದ್ದೀ, ಫೋಟೋಸ್ ಎಲ್ಲ ಕೊಟ್ಟಿದ್ದೀವಿ, ಇನ್ನೇನಾದರೂ ಹೆಚ್ಚಾಗಿ ಕೇಳಿದ್ರೆ ಅದೊಂದು ಸ್ವಾರ್ಥ ಅನ್ ಆಗತ್ತೆ. ತಂದೆ ತಾಯಿ ಪ್ರೀತಿ ಇಲ್ಲದೆ ಬೆಳೆದಿರೋದು, ಇವರ ಎಲ್ಲ ಆಸೆನೂ ಈಡೇ ಈಡೇರಿಸಿ ದೇವರೇ ದೇವರೇ ಅಂತ ಹೇಳಿಬಿಟ್ಟು ಈ ಕಡೆ ಕರ್ಣ ಸರ್ ನನಗೆ ತನಗೆ ತನಗೂ ತನಗೂ ತನಗೂಕೋಸ್ಕರ.
ಕೇಳಿಸ್ಕೊಳ್ಳಲ್ಲ. ಅದೇ ಬೇರೆಯವರ ಕಷ್ಟಕ್ಕೆ ಅಂದರೆ ಅದನ್ನು ಕೇಳಿಸ್ಕೊಳ್ಳೋದೇ ಸುಮ್ಮನಿರಲ್ಲ ಅವರು. ಇಷ್ಟು ವರ್ಷ ನಗು ಜೊತೆ ಅನುಭವಿಸಿರ್ಬೋದು, ಆದರೆ ಇನ್ನು ಮುಂದೆ ಬರೀ ನಗು ಇರಬೇಕು ಅವ್ರ ಬಾಳಲ್ಲಿ. ಅದು ಇರುವರೆಗೆ ಇರುವ ಹಾಗೆ ಮಾಡಪ್ಪ. ಈ ಮುದುಕಿ ಇನ್ನು ಕಣ್ಮುಚ್ಚಿ ನಿಂತಿದ್ದಾಳೆ, ಕಣ್ಬಿಟ್ಟಿದ್ದಾಳೆ. ಬೇಗ ಬೇಗ ಕಣ್ಬಿಟ್ಕೊಂಡು ಅವಳು ಓಡಾಡೋಕ್ಕೆ ಆಗಲ್ಲ. ಕಣ್ಮುಂದೆ ಕರ್ಣ ಇದ್ದಾನೆ ಅಂತ ಗೊತ್ತಿದ್ರೂ ಗಬಡೆ ಸಿಕ್ಕಾಪಟ್ಟೆ ಮಾತಾಡ್ಬಿಡ್ತಾರೆ. ನಾವು ಕೆಲಸ ಮುಗಿಸ್ತೀವಿ, ನಾನಿಲ್ಲಿ ಶಾಂತಿ ಸಭೆ ನಡ್ಸೋಕ್ಕೆ ಬಂದಿಲ್ಲ. ನಿನ್ನ ಕೈಯಲ್ಲಿ ಆಗಿಲ್ಲ ಅಂತಂದರೆ ಹೇಳು, ನಾನೇ ಶಾಂತಿಗೊಂದು ಶಾಂತಿಧಾಮ ಬುಕ್ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಮಕ್ಕಳ ಜಾತಕನ ಕಳಿಸಿದ್ದೆ, ನೋಡಿದ್ರ ಚೆನ್ನಾಗಿದೆಯಾ? ನೋಡಿದೆ ಅಮ್ಮ, ಜಾತಕ ಏನೋ ಚೆನ್ನಾಗಿದೆ, ಆದರೆ ದೋಷಗಳು ಅದರಲ್ಲಿ ಗೋಚರವಾಗ್ತಾ ಇದೆ. ಜಾತಕ ತೋರಿಸೋ ಹಾಗೆ ಈ ಜ ಜಗನ್ಮಾತೆಯ ಬುದ್ಧಿ ನಿಮಗೆ ಕೊಟ್ಟಿರಬೇಕು, ಈ ಜಗನ್ಮಾತೆಯ ಬುದ್ಧಿ ನಿಮಗೆ ಕೊಟ್ಟಿರಬೇಕು. ಆದರೆ ಈ ರೀತಿ ಎಲ್ಲ ನಿಮ್ಮ ಮೊಮ್ಮಗಳಿಗೆ ಮೊಮ್ಮಕ್ಕಳಿಗೆ ನಾಳೆ ದಿನ ಅಶುಭವಾಗಲಿ ವಾಗಲ್ ವಾಗಿಲ್ಲ. ಇವರ ಇವರನ್ನೆಲ್ಲೋ ಕಳಿಸ್ಬೇಡಿ, ನಿಮ್ಮ ಜೊತೆನೇ ಅವರು ಮನೆಯಲ್ಲಿ ಇರಲಿ. ಮನಸ್ಸೆಲ್ಲ ಒಂದು ಒಂಥರ ಸಂಕಟ ಅನ್ನಿಸ್ತಾ ಇತ್ತು. ಈ ಮಾತನ್ನು ಕೇಳಿದ ಮೇಲೆ ಇದೇ ಕಾರಣ ಅನಿಸುತ್ತೆ ಅನ್ನಿಸ್ತಾ ಇದೆ. ಎಲ್ಲ ಜಗನ್ಮಾತೆ ಕೊಡುವ ಸೂಚನೆ, ಅವಳು ಹೇಗೆ ನಡೆಸ್ತಾಳೋ ಹಾಗೆಲ್ಲ ನಡೆಯೋದು ನಡೆಯೋದು. ನಮ್ಮ ಅಮ್ಮ ಬರ್ತೀನಿ ಇದೆಲ್ಲ ಇದೆಯೋ ಗೊತ್ತಿಲ್ಲ, ಆದರೆ ನಿತ್ಯ ನಿತ್ಯಾನಿಧಿ ಇದ್ದರೆ ಯಾವ ಸಮಸ್ಯೆಗೂ ಆಗಬಾರ್ದು ಅವ್ರಿಗೆ ಅಂತ ಹೇಳಿ ಶಾಂತಿ ಅವರು ಅಂತ ಹೇಳಿ ಏನೋ ನಮ್ಮ ಅಜ್ಜಿ ಬಗ್ಗೆ ಮಾತಾಡ್ತಿದ್ರೆ ಮಾತಾಡ್ತಿದ್ರಿ, ಏನು ವಿಚಾರ? ಇಲ್ಲ, ನಾನು ಯಾಕೆ ಅವ್ರ ಬಗ್ಗೆ ಮಾತಾಡಲಿ? ಓಂ ಶಾಂತಿ ಓ ಶಾಂತಿ ಅದು ಅಂದಿದ್ದಕ್ಕೆ ಹಾಗೆ ಹೇಳಿ ತಿಳ್ಕೊಂಡಿದ್ಯಾ? ಅದು ಯಾವುದೋ ಪೇಷಂಟ್ ಬಗ್ಗೆ ಮಾತಾಡ್ತಿದ್ದೆ, ನಮ್ಮ ಅಜ್ಜಿ ಬಗ್ಗೆ ಅಲ್ಲ. ಓಹೋ, ಹಾಗೆ ಹಾಗ ಅಂತ ಹೇಳಿ ಈ ಕಡೆ ಹೇಳ್ತಿದ್ರೆ, ನೀವು ಇಲ್ಲಿಗೆ ಯಾವಾಗ ಬಂದ್ರಿ ಅಂತ ಹೇಳಿ ಕೇಳಬೇಕಾದ್ರೆ ಈ ಮಾತು ನಾನೇ ಕೇಳೋಣ ಅಂತಿದ್ದೆ, ಆದರೆ ಕ್ಯಾಂಪಿಂದ ಸೀದಾ ಇಲ್ಲಿಗೆ ಬಂದೆ. ವಾಪಸ್ ಹೋಗೋ ಹೊರಡುವ ಹೊರಡುವಾಗ ನೀವು ಕಾಣಿಸಿದ್ರಿ, ಸರಿ ನಾನು ಬರ್ತೀನಿ ಅಂತ ಹೇಳಿ ಇಲ್ಲಿ ಹೇಳ್ತಾ ಇರಬೇಕಾದ್ರೆ ದೇವಸ್ಥಾನಕ್ಕೆ ಬಂದು ಕೈ ಮುಗಿದು ಹಾಗೆ ಹೋಗ್ತಿರಲ್ಲ ಇಲ್ಲಿ. ಇಲ್ಲ, ನನ್ನ ತಡೆ ನನ್ನ ಕಡೆಯಿಂದ ನಾನು ತಡ ಆಗ್ತಿದೆ. ದೇವ್ರ ದೇವರಿಂದ ತಡ ಆಗೋದು ಬೇಗ ಮುಗಿಯೋದು ಎಲ್ಲ ಆ ತಾಯಿ ನಿರ್ಧಾರ. ನಿಮ್ಮ ತಾಯಿನೂ ಇಲ್ಲದೇ ಇದ್ದಾರೆ ಇದ್ದಾರೆ ಬನ್ನಿ ಹೋಗ್ಬೋ ಹೋಗೋಣ ಹೋಗೋಣ. ಅದು ತಿಳುವಳಿಕೆ ದೊಡ್ಡ ದೊಡ್ಡದಿದೆ. ಇವಳು ಯಾಕೆ ಬಂದಿಲ್ಲ ಬಂದ್ಲು ಇಲ್ಲಿಗೆ? ನಿಧಿಗೂ ಅವಳಿಗೂ ಏನು ಸಂಬಂಧ? ಈ ರಾಕ್ಷಸಿ ಯಾಕೆ ದಾಹ ರಾಕ್ಷಸಿ ದಾಹ ಇನ್ನೂ ತೀರಿಲ್ಲ ಅನ್ಸುತ್ತೆ ಈ ಕುಟುಂಬಕ್ಕೆ. ಮತ್ತೇನಾದರೂ ಮಾಡಿಬಿಟ್ರೆ ಏನಪ್ಪ ಮಾಡೋದು ಅಂತ ಹೇಳಿ ಕ ಕಳಿಸಿದ್ದೀನಿ. ಮೇಲ್ ಚೆಕ್ ಮಾಡಿ, ಹಾಗೆ ಹೋಲ್ ಸ್ಟೋ ಹೋಲ್ ಸ್ಟಾಕ್ ಡೇಟಾ ಎಲ್ಲ ಕೂಡ ಚೆಕ್ ಮಾಡಿ. ಯಾವಾಗಲೂ ಓಲ್ಡ್ ಸ್ಟಾಕ್ ಆಗ್ತಿದೆ, ಅಲ್ಲದೆ ರಿಮೂವ್ ಮಾಡಿ ನನಗೆ ಸೆಲ್ಫಿ ಎಲ್ಲ ಫೋಟೋನ ಕಳಿಸಿ. ಓಕೆ, ಇಂಪಾರ್ಟೆಂಟ್ ಆ ತಗೋ. ದೇವಸ್ಥಾನಕ್ಕೆ ಬಂದಾಗ ದೇವ್ರ ಜೊತೆ ಮಾತ್ರ ಮಾತಾಡಬೇಕು, ಕೆಲಸ ಕೆಲಸ ಅಂತ ಹೇಳಿ ಜಪ ಮಾಡಬಾರ್ದು, ಗೊತ್ತಾಯ್ತಾ? ಈಗ ನೀನು ನನ್ನ ಜೊತೆ ಬಾ, ಒಂದು ಮುಖ್ಯವಾದ ಕೆಲಸ ಇದೆ ಅಂತ ಹೇಳಿ ಅಜ್ಜಿ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಕರ್ಣ ಅವರು, ಏನು ಕೆಲಸ? ದೇವರು ನಿನಗೆ ಕರ್ ಕರ್ಣನೇ ಕೊಟ್ಟಿಲ್ವಾ? ಅಲ್ಲ, ಏನು ಕೆಲಸ ಅಂತ ನೋಡ್ ನೋಡಬಾರ್ದಾ? ಹೇಳ್ತೀನಿ. ಕೆಂಪು ದಾರನ ಇದ್ಯಾಕೆ ಅರ್ಶಿಣ ದಾರ ಹುಡುಗಿ ಕುತ್ತಿಗೆಗೆ ಬೇಗ ಕಟ್ಟೋ ಹಾಗೆ ಭಾಗ್ಯ ಬರಲಿ ಅಂತ ಬೇಡ್ಕೋ ಅಂತ ಹೇಳಿಬಿಟ್ಟು ಈ ಕಡೆ ಅಜ್ಜಿ ಹೇಳ್ತಾ ಇರ್ತಾರೆ. ಆಗ ಸರಿ ಆಯಿತು ಅಂತ ಹೇಳಿ ಈ ಕಡೆ ಕರ್ಣ ಅವರು ಯೋಚನೆನ ಮಾಡ್ತಾ ಇರ್ತಾರೆ. ಯೋಚನೆ ಮಾಡಿಕೊಂಡು ಇನ್ನೇನು ಕಟ್ಟಬೇಕು, ಆಗ ಕಟ್ಟಬೇಕಾದ್ರೆ ಎಲ್ಲನೂ ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಎಲ್ಲರೂ ಕೂಡ ಅವ್ರನ್ನೇ ನೋಡ್ತಾ ಇರ್ತಾರೆ. ಭಾಗ್ಯ ಬರಲಿ ಅಂತ ಬೇಡ್ಕೋ, ಈ ಕೆಂಪಾದ ಈ ಕೆಂಪು ದಾರನ ಸಿರಿ ಸಿರಿಯಸ್ತ್ರ ಹಾಂ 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 ಫುಲ್ ಸೀರಿಯಸ್ ಆಗಿ ನೋ ಅದ್ರ ಚಾಯ್ಸ್ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಸಾವಿರ ವರ್ಷದ ಪ್ರತೀತಿ ಇದೆ. ಹಿಂದೆ ಈ ಊರಿನ ಮಹಾರಾಣಿಗೆ ಯಾವ ಸಂಬಂಧದ ಬಂದರೂ ಕೂಡ ಎಲ್ಲ ಸೆಟ್ ಆಗ್ತಿರ್ಲಿಲ್ಲ. ಈಗ ಇನ್ನೂ ಇದುವರೆಗೂ ಕೂಡ ಇಲ್ಲಿ ಕ ದಾರ ಕಟ್ಟಿರೋರ್ಗೆಲ್ರಿಗೂ ಕೂಡ ಮಹಾರಾಣಿ ಮಹಾಕಾಳಮ್ಮ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಈ ಮರಕ್ಕೆ ಬಲವ ಬಲವಾಗಿ ದಾರವನ್ನು ಕಟ್ಟು ಕಟ್ಟಿದಂತೆ ಆರ ಅದಾಗಿ ಒಂದೇ ತಿಂಗಳಲ್ಲಿ ಯುವರಾಣಿಯವರಿಗೆ ಮದುವೆ ಆಗೋಯ್ತು. ದಾರ ಕಟ್ಟಿ ವಿವಾಹ ಆದ ಅವರು ನೇರವ ನೇ ನೆರವೇರಿಕೆಗಳನ್ನ ಈಡೇರ್ಸ್ ಈಡೇರಿಸ್ಕೊಳ್ತಾ ಇರ್ತಾರೆ. ಅದರಲ್ಲಿ ಈ ದಾರನ ಮಾರಿ ಮರಕ್ಕೆ ಕಟ್ತಾನೆ ಕರ್ಣ. ಹಾಗೆ ನೆರವೇರಿಸುತ್ತೆ ಅಲ್ವೇನೋ, ಅಷ್ಟೇ ತಾನೇ, ಇವ್ರ ಇವರೆಲ್ಲರೂ ಕೂಡ ನನ್ನ ಮದುವೆ ಆಗಲಿ ಅಂತ ಹೇಳಿ ಜೀವನದಲ್ಲಿ ಪ್ರೀತಿ ಕೊಟ್ಟಿದ್ದಿ ಕೊಟ್ಟಿದ್ದೀರಾ, ನನ್ನ ಜೀವನನ ಪರ್ಯಂತ ನಿಧಿಯವರನ್ನು ಕಾಪಾಡೋ ಶಕ್ತಿ ಕೂಡ ಕೊಟ್ಟಿದ್ಯಾ ಅಲ್ವಾ? ನೋಡು, ನೋಡ್ತಿದ್ರೆ ದೊಡ್ಡಮ್ಮ ಮದುವೆ ಅಂದರೆ ಮೂರು ಮೈಲಿ ದೂರ ಓಡೋ ಓಡ್ತಿದ್ದವನು ಈಗ ಹೆಂಗೆ ತಯಾರಾಗ್ಬಿಟ್ಟಿದ್ದಾನೆ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಹೇಳ್ತಾ ಇರಬೇಕಾದ್ರೆ ರೇಗಿಸ್ತಿದ್ರೆ ಅವನು ಕಷ್ಟ ಆಗ್ತಿದೆ, ಕಷ್ಟ ಆಗ್ತಲ್ಲ, ಆಗ ಆಗಲ್ವಾ ಶಾಂತಿ, ನಿಮ್ಮ ನಿಮ್ಮ ನಿನಗೆ ಇದು ಓವರ್ ಅನ್ನಿಸ್ತಿಲ್ವಾ? ನನಗೆ ಓವರ್, ನನಗೆ ಒಂದು ವರ್ಷ ಒಂದು ಮಗು ಸಾಕು, ಮುಂದಿನ ವರ್ಷ ಹಾಗೆ ಏರಿಸ್ಕೊಂಡು ಹೋಗೋಣ, ಇವಾಗ ಕಟ್ಟು ಶಾಂತಿ, ಈಗೇನು ನೀನು ಕಟ್ತೀಯಾ ಇಲ್ವಾ ಅಂತ ಹೇಳಿ ನನಗೆ ಬೇಗ ಮರಿ ಮರಿ ಮೊಮ್ಮಗ ಕೊಡಪ್ಪ ಅಂತ ನನಗೆ ಕೇಳೋ ಕೇಳಿಕೊಂಡು ನಾನೇ ಕಟ್ಬಿಡ್ಲಾ? ಈ ಟೈಮಲ್ಲಿ ಸೋ ಸೋತ್ರೆ ಕಷ್ಟ ಇರಬೇಕಾಗತ್ತೆ, ಗೊತ್ತು ತಾನೇ ಕಣೆ, ಮದುವೆ ಆದಮೇಲೆ ನಿನ್ನ ಮನೆ ನಿನ್ನ ಮಾತೇ ನಡೆಯೋದು ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು. ಈ ವರ್ಷ ನೀನು ಕಟ್ಟು, ಮುಂದಿನ ವರ್ಷ ಅವ್ರು ಕಟ್ಟಲಿ ಅಂತ ಹೇಳಿ ತೇಜಸ್ಸು ಮೊ ತೊಟ್ಲು ನನ್ನ ಒಬ್ಬ ಒಬ್ಬೊಬ್ಬರನ್ನೇ ಬಿಟ್ಟು ಮಾಯ ಆಗಿ ಆಗೋಗಿದ್ದಾರೆ. ತಾರಾಮನ್ ಬೇರೆ ನೀನು ಇರು ಅಂತ ಹೇಳಿಬಿಟ್ಟು ಹೇಳಿ ಹೋಗಿದ್ದಾರೆ. ನೀವು ನನ್ನ ಹತ್ರ ಮಾತಾಡಬೇಕು ಮಾತಾಡಬೇಕಾ, ಎಲ್ಲರೂ ಅಲ್ಲೇ ಇದ್ದಾರೆ, ಹೋಗೋಣ ಬನ್ನಿ ಅಂತ ಹೇಳಿ ಅವ್ರ ಹತ್ರನೇ ಮಾತಾಡ್ಬೋದಾ ಮಾತಾಡಬೇಕಾ ಅಂತ ಹೇಳಿ ಕೇಳ್ತಾ ಇದ್ದರೆ, ಈ ಕಡೆ ನೀವೇನು ಹೇಳಿದ್ರೋ ನನಗೆ ಅರ್ಥ ಆಗ್ತಿಲ್ಲ, ಆದರೆ ನೀವು ನಾನು ಏನು ಹೇಳ್ತೀನೋ ಅದನ್ನು ನೀವು ಕೇಳಿಸ್ಕೊಳ್ಳಿ. ನಾನು ಏನು ಹೇಳ್ತಿದ್ದೀನಿ ಅಂತ ಅಂದರೆ, ಏನು ಹೇಳೋದಕ್ಕೆ ಬರ್ತಿದ್ದೇನಪ್ಪ ಅಂತಂದರೆ, ಇಲ್ಲಿ ಅಪ್ಪ ಅಮ್ಮನ್ನ ನಾನು ಅವ್ರ ಬಗ್ಗೆ ನಿಮಗೇನು ಗೊತ್ತು ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ಇವರು ಹೇಳೋದಕ್ಕೆ ಅಂತ ಬರ್ತಾರೆ. ಅಮ್ಮ ಸಾಲಿನ ಬಗ್ಗೆ ನಿಮಗೆ ಗೊತ್ತಾ, ಏನು ಗೊತ್ತಾ ಅಂತ ಹೇಳಿ ನೀವೇನು ಹೇಳೋಕ್ಕೆ ಕೊಟ್ಟಿದ್ದ ಹೊರಟಿದ್ದೀರಾ? ಬೆಟ್ಟದ ಮೇಲೆ ಇರುವಂಥ ಈ ದೇವಿಯ ಶಕ್ತಿ ನನಗೆ ಗೊತ್ತಿದೆ, ಹೊಣ್ಣ ಬಣ್ಣ ಇದೆ, ಆದರೆ ದೇವಸ್ಥಾನದ ದೇವಸ್ಥಾನ ಇದೆ, ಆದರೆ ಈಗ ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ, ನಾನು ಅಲ್ಲಿಗೆ ಬರಬೇಕಾ ಅಂತ ಹೇಳಿ ಇನ್ನೇನು ನಡೀತಿದೆ ಅಂತ ಹೇಳಿ ಈ ಕಡೆ ಕೇಳ್ತಾ ಇರ್ಬೇಕಾದ್ರೆ, ನನ್ನ ಅಪ್ಪ ಅಮ್ಮ ಸಾವಿರ ಬಗ್ಗೆ ಸಾವಿನ ಬಗ್ಗೆ ಇವರಿಗೆ ಏನು ಗೊತ್ತು, ಆ ಮಾತು ಬರ್ತಿರೋದು ಬರ್ತಿರೋರ ಮೂಲಕ ಏನೋ ಹೇಳ್ಸೋಕೆ ಹೊರಟಿದೀಯ, ದಯವಿಟ್ಟು ಸರಿಯಾಗಿ ದಾರಿ ತೋರಿಸು. ಹಗಲು ಇರುಳು ಆ ಮಕ್ಕಳಿಗೋಸ್ಕರ ನಾನೇನು ಪೂಜೆ ಮಾಡ್ತಾ ಇದ್ ಇದ್ದೇನೋ ಇದನ್ನೇ, ಆದರೂ ಯಾಕಮ್ಮ ನಿನಗೆ ಈ ರೀತಿ ಕೋಪ ಅವ್ರ ಮೇಲೆ, ಏನಾದರೂ ತಪ್ಪು ಮಾಡಿದರೆ ನನ್ನನ್ನು ಕ್ಷಮಿಸ್ಬಿಡು ತಾಯಿ ಅಂತ ಹೇಳಿ, ಯಾರು ಅಂತ ಹೇಳಿ ಯಾಕೆ ಹೀಗಲ್ ಹೀಗೆಲ್ಲ ಮಾತಾಡ್ತಿದ್ದೀಯಾ ಮಾತಾಡ್ತಿದ್ದೀರಾ, ನಿಮ್ಮ ಪಕ್ಕದಲ್ಲಿರೋ ಕಲ್ಲಿನ ಗೋಡೆಯಲ್ಲಿ ನಿಮ್ಮ ಸರ್ಪ್ರೈಸ್ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಇದು ಅದನ್ನು ನೋಡಿ ನಮಗೆ ಅರ್ಥ ಆಗುತ್ತೆ, ಇಲ್ಲಿ ಸುಳ್ಳು ನಾನು ಮಾತಲ್ಲಿ ಹೇಳಿ ಹೇಳ ಹೇಳೋಕ್ಕಾಗ್ದಿರೋ ಸತ್ಯನ ಇದು ಇದು ಮಾತ್ರ ಹೇಳ್ಬೇಕಾಗೋದು ಅಂತ ಹೇಳಿ ಈ ಕಡೆ ನಮಗೆ ಗೊತ್ತಾಗ್ತಾ ಇರುತ್ತೆ. ಹಾಗೆ ಇದನ್ನು ನಿಧಿ ಅವರ ಕೈಗೆ ಜೋಪಾನವಾಗಿ ಕೊಡ್ ಕೊಟ್ಟು ಅವಳ ಅಪ್ಪ ಅಮ್ಮನ ಸಾವು ಹೇಗೆ ಆಯಿತು ಅನ್ನೋದನ್ನು ಗೊತ್ತಾಗಿಸ್ಬೇಕು ಅಂತ ಹೇಳಿ ಇಲ್ಲಿ ಒಬ್ಬರು ಟ್ರೈನ ಮಾಡ್ತಾ ಇರ್ತಾರೆ. ಹಾಗೆ ಏನಾದರೂ ಹೇಳು ರಾಧಿಕಾ, ಅಟ್ಲೀಸ್ಟ್ ನನಗಾದರೂ ಹೇಳು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಆಲ್ರೆಡಿ ಈ ಕಡೆ ಕ ಈ ಎತ್ತರ ಕಟ್ತಾ ಇರ್ತಾರೆ. ಆ ಕಟ್ಟಿರೋದಕ್ಕೆ ಒಂದು ಸ್ಪೆಷಾಲಿಟಿ ಇದೆ, ಏನು ಅಂತ ಹೇಳಿ ಗಂಟೆನ ಯಾರು ಹೊಡಿತಾರೋ ಅವರು ಜೀವನದಲ್ಲಿ ತುಂಬ ತುಂಬ ಎತ್ತರಕ್ಕೆ ಹೋಗ್ತಾರಂತೆ ಅಂತ ಅಂದ್ಕೊಂಡಿದ್ಯಾ? ನಿಧಿನ ಎತ್ಕೊಂಡು ಗಂಟೆನ ಹೊಡಿ, ನನ್ನನ್ನು ಅಯ್ಯಯ್ಯೋ ಈ ಇಷ್ಟೆತ್ರಕ್ಕ ನಾನು ಜಂಪ್ ಮಾಡಿ ಗಂಟೆ ಹೊಡೆಯೋಕ್ಕೆ ಆಗಲ್ಲ ಅಂತ ಹೇಳಿ ನಿಧಿ ಅರರೆ ನಮ್ಮಣ್ಣ ಇಲ್ವಾ ಹೆಲ್ಪ್ ಮಾಡೋದಕ್ಕೆ, ಜಂಪ್ ಮಾಡೋ ಜಂಪ್ ಯಾಕೆ ಮಾಡಬೇಕು, ಹೋ ಹ್ಞೂ ಕಣೋ ಇಲ್ಲ ಇಲ್ಲ ಅಂತ ಹೇಳಬೇಡ. ನಿಧಿ ಇವಾಗ ಫೈನಲ್ ಆಗಿ ಇಯರ್ ಎಕ್ಸಾಮ್ ಬರಿತಿದ್ದಾಳಲ್ವಾ, ಅವಳು ಪಾಸ್ ಆಗಬೇಕು ಅಂತ ಹೇಳಿ ಗಂಟೆನ ಹೊಡಿ, ನಾನೇನು ನಿಧಿನ ಎತ್ಕೊಂಡು ಗಂಟೆ ಹೊಡೆಯೋದಕ್ಕೆ ಹೆಲ್ಪ್ ಮಾಡು, ಅಯ್ಯೋ ಕರ್ಣ ಸರ್ ನನ್ನನ್ನು ಎತ್ಕೊಳ್ಳೋದು ಬೇಡ ಸರ್, ಬೇಡ ಬೇಡ ಬಿಡಿ ಅಂತ ಹೇಳಿ ಈ ಕಡೆ ಹೇಳ್ತಾ ಇರಬೇಕಾದ್ರೆ ಅವರು ನನ್ನನ್ನು ಎತ್ಕೊಂಡು ಗಂಟೆ ಎಲ್ಲ ಹೊಡೆಯೋದು ಸರಿ ಹೋಗಲ್ಲ. ಹಲೋ, ನಮ್ಮಣ್ಣ ಇನ್ನೊಬ್ ಇನ್ನೊಬ್ಬರಿಗೆ ಒಳ್ಳೇದಾಗುತ್ತೆ ಅಂತಂದರೆ ಯಾವತ್ತೂ ನೋ ಅನ್ನಲ್ಲ ಅಲ್ವಾ ಅಣ್ಣ ಅಂತ ಹೇಳಿ ರಾಧಿಕಾ ಅವರು ಹೇಳ್ತಾ ಇರ್ತಾರೆ. ಬೇಕಾಗಿ ಬೇಕಾದರೆ ನಾನು ಹಗಲು ರಾತ್ರಿ ನಿದ್ದೆಗೆಟ್ಟು ಚೆನ್ನಾಗಿ ಓದ್ಕೊಂಡು ಮಾರ್ಕ್ಸ್ನ ತಗ್ ತೆಗಿತೀನಿ, ಈ ಥರ ಎಲ್ಲ ಬೇಡ ಅಪ್ಪ, ನಾನು ಆಲ್ರೆಡಿ ಬೇ ಬೇಡ್ಕೊಂಡಿದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.